Welcome or welcome back to my YouTube channel Kushi_ vlogs. So ಇವತ್ತಿನ ವ್ಲಾಗ್ನಲ್ಲಿ ಒಂದು ಬ್ಲೂ ಟೀ ರೆಸಿಪಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಚಿಕನ್ ಮಾಡ್ಕೊಂಡಿದ್ದೆ. ಹಾಗೆ ಡೈಲಿ ವ್ಲಾಗ್ನ ಶೇರ್ ಮಾಡೋಣ ಅಂತ ಹೇಳಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಡೈಲಿ ವ್ಲಾಗ್ನ ಶೇರ್ ಮಾಡೋದ್ರ ಜೊತೆಗೆ ಈ ರೀತಿ ಏನಾದರೂ ಒಂದು ಒಳ್ಳೆ ರೆಸಿಪಿನ ಶೇರ್ ಮಾಡಿದ್ರೆ ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ ಆ್ಯಂಡ್ ಇಷ್ಟ ಆಗುತ್ತೆ ಅಂತ ಹೇಳಿ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, subscribe to my YouTube channel Kushi_ vlogs. ಎದ್ದಿದ ತಕ್ಷಣ ಹೊರಗಡೆ ಬಂದು ನೋಡಿದ್ರೆ ಈ ರೀತಿ ಆಗಿತ್ತು. ಹಾಲು ತರೋದಕ್ಕೆ ಹೋಗೋಣ ಅಂತ ಹೇಳಿ ಹೊರಗಡೆ ಬಂದೆ. ನಾನೇನೆಂದರೆ ಬೇಗ ಎದ್ದರೂ ಕೂಡ ಹೊರಗಡೆ ಬರೋದಿಲ್ಲ, because ಈ ವೆದರ್ ಏನಿರುತ್ತಲ್ಲ ನನಗೆ ಬೇಗ ಹುಷಾರು ತಪ್ಪಿಬಿಡ್ತೀನಿ, ನನಗೆ ಕೋಲ್ಡ್ ಆಗೋದು ಆ್ಯಂಡ್ ನನಗೆ ಕಂಟಿನ್ಯೂಸ್ ಆಗಿ ಸ್ನೀಸಿಂಗ್ ಆಗ್ತಾ ಇರುತ್ತೆ, ಅಂದರೆ ಸೀನ್ ಬರ್ತಾನೆ ಇರುತ್ತೆ ಒಂದು 10-5 ಮಿನಿಟ್ಸ್ವರೆಗೂ. ಅದರಿಂದ ಹೊರಗಡೆ ಬರೋದಿಲ್ಲ ನಾನು. ಸೊ ಪಾಪು ಎದ್ದೇಳೋ ಅಷ್ಟರಲ್ಲಿ ಹಾಲು ತಂದು ಬಿಡೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಇಲ್ಲೇ ನಮ್ಮ ನೇಬರ್ಸ್ ಹತ್ರ ಒಬ್ಬರು ಮನೆಯಲ್ಲಿ ಮಲೆನಾಡು ಗಿಡ್ಡ ಏನು ಹಸು ಇರುತ್ತಲ್ಲ, ಆ ಹಸು ಇದೆ. ಸೊ ಅವ್ರ ಮನೆಗೆ ಹೋಗ್ಬಿಟ್ಟು ನಾನು ಹಾಲು ತಗೊಂಡು ಬರ್ತೀನಿ ಪಾಪುಗೆ. ಪಾಪು ಲೇಟಾಗಿ ಎದ್ದೇಳೋದ್ರಿಂದ ಅವನು ಹೊರಗಡೆ ಬರೋಲ್ಲ, ಅದರಿಂದ ಅವನಿಗಷ್ಟು ಕೋಲ್ಡ್ ಆಗೋದಿಲ್ಲ. ಲೇಟಾಗಿ ಎದ್ದೇಳ್ತಾ ಇದ್ದಾನೆ ಈ ನಡುವೆ, ಅದರಿಂದ ಒಳ್ಳೇದನ್ಸುತ್ತೆ. ಡೈಲಿ ಹೀಗೇ ಅವನು ಎದ್ದೇಳೋ ಅಷ್ಟರಲ್ಲಿ ಹೋಗಿ ತೊಗೊಂಡು ಬಂದು ಕಾಯಿಸಿಟ್ಕೊಂಡ್ರೆ ಸೊ ಅವ್ನು ಎದ್ದಿದ ತಕ್ಷಣ ಹೊಟ್ಟೆ ಹಸಿವಾಗಿರುತ್ತಲ್ಲ, ಅದರಿಂದ ಅವನಿಗೆ ಕೊಡ್ಬೋದು. ಸೊ ಡೈಲಿ ಫೋನ್ ತೊಗೊಂಡು ಬರ್ತಿರಲಿಲ್ಲ, ಬಟ್ ಇವತ್ತು ಕೈನಲ್ಲೇ ತೊಗೊಂಡು ಬಂದಿದ್ದರಿಂದ ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ ವೆದರ್ ಈ ರೀತಿ ಇತ್ತು ಅಂತ ಹೇಳಿ. ಸೊ ಅವ್ನು ಎದ್ದೇಳೋ ಅಷ್ಟರಲ್ಲಿ ನಾನು ಹೋಗಿ ಹಾಲು ತೊಗೊಂಡು ಹೋಗಿ ಎಲ್ಲ ಕಾಯಿಸಿಟ್ಕೊಂಡು ಟಿಫನಿಗೆ ರೆಡಿ ಮಾಡ್ಕೊಳ್ಬೇಕು. ಇವ್ರ ಮನೆಯಲ್ಲಿ ಎರಡು ಹಸುಗಳಿದೆ, ಅವರು ಕೂಡ ಹಾಗೆ ಅವ್ರ ಮನೆಯಲ್ಲೂ ಪಾಪು ಇರೋದ್ರಿಂದ ಪಾಪುಗೆ ಬೇಕು ಅಂತ ಹೇಳಿಬಿಟ್ಟು ಹಸುಗಳನ್ನ ಇಟ್ಕೊಂಡಿದ್ದಾರೆ. ಆ್ಯಂಡ್ ಹಾಲು ತೊಗೊಂಡು ರಿಟರ್ನ್ ಹೋಗ್ತಾಯಿದ್ದೀನಿ. ಇವತ್ತು ಟಿಫನ್ಗೆ ಚಿಕನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಂಡೇ ಆಗಿರೋದ್ರಿಂದ ಗ್ರೇವಿ ಮಾಡಿ ಬಿರಿಯಾನಿ ಮಾಡಿಕೊಂಡೆ ಅಷ್ಟೇ. ಬೆಳಗ್ಗೆ ಟೈಮ್ ಮಾಡಿದ್ರೆ ಈ ರೀತಿ ಮಾಡ್ತೀನಿ, ಅಥವಾ ಮಧ್ಯಾಹ್ನ ಅಥವಾ ನೈಟ್ ಟೈಮ್ ಚಿಕನ್ ಮಾಡಿದ್ರೆ ಮುದ್ದೆ ಮಾಡಿಬಿಟ್ಟು ಸಾಂಬಾರು ಮಾಡ್ಕೊಳ್ತೀನಿ. ಆ್ಯಂಡ್ ಸ್ವಲ್ಪ ಫ್ರೂಟ್ಸ್ ಇದ್ವು, ಅದನ್ನೆಲ್ಲ ಬ್ಯಾಸ್ಕೆಟ್ ಹಾಕಿ ಎತ್ತಿಡೋಣ ಅಂತ ಹೇಳಿಬಿಟ್ಟು ಎತ್ತಿಡ್ತಾ ಇದ್ದೀನಿ. ಏನಾಗುತ್ತಂದರೆ ಹಾಗೆ ಇಟ್ಟರೆ ಕವರ್ನಲ್ಲಿ ಅದು ಗೊತ್ತಾಗೋದಿಲ್ಲ, ಜಾಸ್ತಿ ಫ್ರೂಟ್ಸ್ ಇದ್ದರೆ ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತ ಹೇಳಿ. ಆ್ಯಂಡ್ ನಾನು ಪಾಪುಗೆ ಕೊಡೋ ಫ್ರೂಟ್ಸ್ನ ಫ್ರಿಡ್ಜಲ್ಲಿ ಕೂಡ ಇಡೋದಿಲ್ಲ, ಅವನಿಗೆ ಎತ್ತಿಟ್ಕೊಂಡ್ಬಿಟ್ಟು ಜಾಸ್ತಿ ಇದ್ದರೆ ಫ್ರಿಡ್ಜ್ನಲ್ಲಿ ಇಟ್ಬಿಡ್ತೀನಿ. ಅವನಿಗೆ ಹಾಗೆ ಹೊರಗಡೆ ಇಟ್ಬಿಟ್ಟೆ ಕೊಡೋದು, ನಾನು ಫ್ರಿಡ್ಜ್ನಲ್ಲಿ ಇಟ್ಟು ಕೊಡೋದಿಲ್ಲ. Because ಚೆನ್ನಾಗಿರುತ್ತೆ ಒಂದು ವೀಕ್ವರೆಗೂ. ಹಣ್ಣುಗಳು ತಂದರೆ ಫ್ರಿಡ್ಜ್ನಲ್ಲಿಡೋ ನೆಸೆಸಿಟಿ ಇರೋದಿಲ್ಲ, ಯಾವುದನ್ನು ಇಟ್ಕೊಳ್ಬೇಕು ಅದನ್ನು ಮಾತ್ರ ಇಡ್ತೀನಿ ನಾನು. ಎಲ್ಲವುದನ್ನು ಫ್ರಿಡ್ಜಲ್ಲಿಟ್ಟು ತಿನ್ನಿಸೋದಿಲ್ಲ ಅವನಿಗೆ.
ಆಲ್ಮೋಸ್ಟ್ ಅವ್ನಿಗೇನು ಫ್ರಿಡ್ಜ್ನಲ್ಲಿ ಇಟ್ಟಿರೋದು ತಿನ್ನಿಸೋದೇ ಇಲ್ಲ ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ. ಸೊ ಫ್ರೂಟ್ಸ್ನ ಆ ರೀತಿ ಇಟ್ಟು ಅದ್ರ ಮೇಲೆ ಏನಾದರೂ ಮುಚ್ಚಿದ್ರೆ ಫ್ಲೈಸ್ ಕೂಡ ಬರೋದಿಲ್ಲ, ಅದೇನು ಕೂತ್ಕೊಳ್ಳೋದಿಲ್ಲ. ಆ್ಯಂಡ್ ಫ್ರಿಡ್ಜ್ನಲ್ಲಿರೋ ನೆಸೆಸಿಟಿ ಕೂಡ ಇಲ್ಲ, ವೆಜಿಟೇಬಲ್ಸ್ ಅಷ್ಟೇ. ಯಾವುದಾದ್ರೂ ಬೇಗ ಹಾಳಾಗುತ್ತೆ ಅನ್ನೋದನ್ನ ಮಾತ್ರ ಇಡ್ತೀನಿ. ಅಥವಾ ಹೀಗೆ ನೆಲದ ಮೇಲೆ ಸ್ಪ್ರೆಡ್ ಮಾಡಿದ್ರೆ ಸಾಕು. ನೆಲ ಈ ಸೀಸನಲ್ಲಿ ಏನಂದರೆ ಕೋಲ್ಡ್ ಸೀಸನಲ್ಲಿ ನೆಲ ಕೋಲ್ಡ್ ಇರುತ್ತಲ್ಲ ಸ್ವಲ್ಪ, ಅದರಿಂದ ಬೇಗ ತರಕಾರಿ ಕೂಡ ಕೆಡೋದಿಲ್ಲ. ಹಾಗೆ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಫ್ರೂಟ್ಸ್ ಕೂಡ ಹಾಗೆ ಇಟ್ಟರೂ ಚೆನ್ನಾಗಿರುತ್ತೆ. ಬಟ್ ನಾನು ಬ್ಯಾಸ್ಕೆಟ್ಗೆ ಹಾಕಿಡ್ತೀನಿ. ಅವ್ನು ಎದ್ಮೇಲೆ ಅವನಿಗೆ ಸ್ವಲ್ಪ ಹಾಲೆಲ್ಲ ಕಾಯಿಸ್ಕೊಟ್ಟೆ ಆ್ಯಂಡ್ ಫ್ರೂಟ್ಸ್ ಕೊಡೋಣ ಅಂತ ಹೇಳಿಬಿಟ್ಟು ಕೊಟ್ಟಿದ್ದೀನಿ. ಅವನಿಗೆ ಪೊಮೊಗ್ರನೇಟ್ ಕೊಟ್ಟಿದ್ದೀನಿ ಇವಾಗ. ಆ್ಯಂಡ್ ಮಧ್ಯಾಹ್ನ ಅಥವಾ ಸಂಜೆಗೆ ಆ್ಯಪಲ್ ಕೊಡ್ತೀನಿ ಅಥವಾ ಕಿವಿ ಕೊಡ್ತೀನಿ. ಸದ್ಯಕ್ಕೆ ಈ ಟೈಮಲ್ಲಿ ಈ ಫ್ರೂಟ್ಸ್ ತಿಂತಾ ಇರ್ತಾನೆ. ಆ್ಯಂಡ್ ಸಮ್ಮರ್ನಲ್ಲಾದರೆ ಸ್ವಲ್ಪ ಆರೆಂಜ್ ಮತ್ತು ವಾಟರ್ಮೆಲನ್ ಈ ರೀತಿ ಕೊಡ್ಬೋದು. ಬಟ್ ಕೋಲ್ಡ್ ಇರೋದ್ರಿಂದ ಶೀತ ಆಗುತ್ತೆ ಅಂತ ಹೇಳ್ತಾರೆ, ಅದರಿಂದ ಜಾಸ್ತಿ ಫ್ರೂಟ್ಸ್ ಕೊಡ್ತಾ ಇಲ್ಲ ಅವನಿಗೆ. ಇವಾಗ ಒಂದು ವೀಕಿಂದ ಕಡಿಮೆ ಮಾಡಿದ್ದೀನಿ ಫ್ರೂಟ್ಸ್ನ ಜಾಸ್ತಿ ಕೊಡೋದು. ಬಟ್ ಅವ್ನಿಗೆ ಏನಂದರೆ ಫ್ರೂಟ್ಸ್ ಅಂದರೆ ತುಂಬ ಇಷ್ಟ, ಅದರಿಂದ ಕೊಡ್ತೀನಿ ತಿನ್ನಲಿ ಅಂತ ಹೇಳಿ. ಈಗ ಟೀ ಮಾಡೋಣ ಅಂತ ಬಂದೆ. ಈ ಶಂಕ ಪುಷ್ಪ ಏನಿರುತ್ತಲ್ಲ ಹೂವು, ಆ ಹೂವು ಬಳಸ್ಕೊಂಡು ಟೀ ಮಾಡೋಣ ಅಂತ ಬಂದೆ. ಇದು ನಾನು ಪ್ರೀವಿಯಸ್ ವ್ಲಾಗ್ನಲ್ಲಿ ಮಾಡಿದ್ದೀನಿ ನಾನು ಈ ರೆಸಿಪಿ ಕೂಡ. ನೀವು ಯಾರಾದರೂ ಮುಂಚೆಯಿಂದ ನೋಡ್ತಿದ್ರೆ ಗೊತ್ತಿರುತ್ತೆ. ಸೊ ಗಿಡನೂ ಕೂಡ ತೋರಿಸೋಣ ಅಂತ ತೋರಿಸ್ದೆ. ಅದರಲ್ಲಿ ಈ ರೀತಿ ಕಾಯಿ ಕೂಡ ಸಿಗುತ್ತೆ. ಅದೇನಾದರೂ ಸ್ವಲ್ಪ ಬ್ರೌನಿಷ್ ಟರ್ನ್ ಆಗಿದೆ, ಅದರಲ್ಲಿರೋ ಕಾಳುಗಳನ್ನ ಪಾಟ್ನಲ್ಲಿ ರೀಪಾಟ್ ಮಾಡಿದ್ರೆ, ಅಂದರೆ ನಾವು ಪಾಟಿಗೆ ತೊಗೊಂಡೋಗಿ ಹಾಕಿದ್ರೆ ನಮಗೆ ಪಾಟ್ನಲ್ಲೇ ಕೂಡ ಗಿಡ ಸಿಗುತ್ತೆ. ಸೊ ಇಲ್ಲಿ ನಮ್ಮ ಮನೆ ಹತ್ರನೇ ಸಿಗ್ತವೆ ಇದೆಲ್ಲ. ಅದರಿಂದ ನಾನು ಆ ರೀತಿ ಏನೂ ಮಾಡೋದಿಲ್ಲ. ಎಲೆಗಳು ಯಾಕೆ ತೋರಿಸ್ತೆ ಅಂದರೆ ಒಂದು ರೆಫರೆನ್ಸ್ಗೋಸ್ಕರ ಈ ರೀತಿ ಇರುತ್ತೆ ಅಂತ ಹೇಳಿ. ಗೊತ್ತಾಗೋದಿಲ್ಲ, ಕೆಲವೊಮ್ಮೆ ಹೂ ಇರೋದಿಲ್ಲ. ಅದರಿಂದ ಒಂದು ಗ್ಲಾಸ್ ನೀರು ತೊಗೊಂಡು ಈ ಹೂವನ್ನೆಲ್ಲ ನೀಟಾಗಿ ವಾಶ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನೊಂದು ಗ್ಲಾಸ್ ನೀರನ್ನ ಕಾಯೋಕ್ಕಿಟ್ಟಿದ್ದೀನಿ. ಏಂತಕ್ಕೆ ವಾಶ್ ಮಾಡ್ತಿದ್ದೀನಿ ಅಂದರೆ ಏನಾದರೂ ಬಗ್ಸ್ ಎಲ್ಲ ಇರುತ್ತೆ ಆ್ಯಂಡ್ ಧೂಳೇನಾದರೂ ಬಿದ್ದಿರುತ್ತೆ ಅಂತ ಹೇಳಿಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಗ್ರೀನ್ ಪಾರ್ಟ್ ಏನಿರುತ್ತೆ ಅದನ್ನು ತೆಗೆದು ಈ ಹೂವನ್ನ ನಾನು ಅದು ನೀರೇನು ಬಿಸಿ ಆಗ್ತಿದೆಯಲ್ಲ ಅದರಲ್ಲಿ ಹಾಕ್ತಾಯಿದ್ದೀನಿ. ನನಗಿವತ್ತು ಒಂದು 5 ಹೂವು ಸಿಕ್ತಷ್ಟೇ. ಡೈಲಿ ಜಾಸ್ತಿ ಇರ್ತಿತ್ತು. ಅಂದರೆ ಯಾವಾಗಲೂ ಕೂಡ ಮಾಡೋದಿಲ್ಲ, ಯಾವಾಗಾದರೂ ಒಂದು 15 ಡೇಸ್ ಒನ್ಸ್ ಈ ರೀತಿ ಮಾಡ್ಕೊಳ್ತೀನಿ. ಇಲ್ಲೇ ಸಿಗುತ್ತಲ್ಲ, ಯಾವಾಗ ಬೇಕಿದ್ದರೂ ಮಾಡ್ಕೊಳ್ಬೋದು. ಸೊ ಇದನ್ನಿಟ್ಟಿದ ನಂತರ ಅದು ಬಿಸಿ ಆಗ್ತಾಯಿದೆ. ನಾನು 1.5 ಕಪ್ ನಿಯರೆಸ್ಟ್ ಅಷ್ಟು ನೀರು ಹಾಕಿದ್ದೀನಿ ಅದಕ್ಕೆ. ನಾನು ಒಂದು ಗ್ಲಾಸ್ ಆಗೋವರೆಗೂ ಕೂಡ ಅದನ್ನು ಬೇಯಿಸ್ಕೊಳ್ತೀನಿ. ಅಂದರೆ ಅದು ಹೂವೆಲ್ಲ ವೈಟಾಗಿ ನೀರೆಲ್ಲ ಪೂರ್ತಿ ಬ್ಲೂ ಆಗೋವರೆಗೂ ಪೂರ್ತಿ ಸ್ಲಿಮ್ನಲ್ಲೇ ಆ ಥರ ಇಟ್ಕೊಳ್ಬೇಕು. ಕುದಿಸ್ಬಾರ್ದು, ಕುದಿಸಿದ್ರೆ ಒಂಥರ ಟೇಸ್ಟ್ ವೇರಿ ಆಗುತ್ತೆ. ಅದರಿಂದ ಸಣ್ಣ ಉರಿನಲ್ಲೇ ಇಟ್ಕೊಳ್ಬೇಕು. ನೀವು ಇದಕ್ಕೆ ಬೇಕಿದ್ದರೆ ನಿಂಬೆ ರಸ ಏನಿರುತ್ತಲ್ಲ ಅದನ್ನು ಹಾಕ್ಕೊಳ್ಬೋದು. ಅದು ಹಾಕಿದ್ರೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಅಷ್ಟು ಟೇಸ್ಟ್ ಸಿಗೋದಿಲ್ಲ ನಿಂಬೆಹಣ್ಣು ಹಾಕಿಲ್ಲ ಅಂದರೆ. ನಿಂಬೆಹಣ್ಣು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಹನಿ ಬೇಕಿದ್ದರೆ ಹಾಕ್ಬೋದು. ನಾನೇನು ಕೂಡ ಹಾಕ್ತಾಯಿಲ್ಲ, ಹಾಗೆ ತಗೊಳ್ತಾ ಇದ್ದೀನಿ. ಇದನ್ನು ಕುಡಿಯೋದ್ರಿಂದ ಏನಂದರೆ ಸ್ಕಿನ್ ಚೆನ್ನಾಗಿರುತ್ತೆ ಆ್ಯಂಡ್ ಹಾರ್ಟ್ ಡಿಸೀಸ್ ಇರೋದಿಲ್ಲ. ನಾನು ಮೇಯ್ನ್ ಸ್ಕಿನ್ಗೋಸ್ಕರನೇ ಕುಡಿಯೋದನ್ನು. ಸೊ ಯಾರಾದರೂ ಸಿಟಿನಲ್ಲಿದ್ದರೆ ಆ ರೀತಿ ಮಾಡ್ಕೊಳ್ಬೋದು. ನಾನು ಹೇಳಿದ್ನಲ್ಲ, ಗಿಡ ತೋರಿಸಿದ್ನಲ್ಲ, ಅದರಲ್ಲಿರೋ ಸೀಡ್ಸ್ನ ಪಾಟಲ್ಲಿ ಹಾಕಿದ್ರೆ ನಮಗೆ ಈ ಹೂ ಸಿಗ್ತಾ ಇರುತ್ತೆ ಆ್ಯಂಡ್ ಮತ್ತೆ ಅದರಲ್ಲೇ ಕಾಯಿ ಬಿಡ್ತಾ ಇರುತ್ತೆ. ಅದನ್ನೇ ಮತ್ತೆ ನೀವು ತೊಗೊಂಡು ಬೇರೆ ಪಾಟ್ನಲ್ಲಿ ಹಾಕಿದ್ರೆ ನಿಮಗೆ ನಾರ್ಮಲಾಗಿ ರಿಪೀಟ್ ಆಗುತ್ತೆ ಅದನ್ನೇ ಹೂ ಸಿಗೋದಕ್ಕೆ. ಅಂದರೆ ಹೆಲ್ತ್ ವೈಸ್ ತುಂಬ ಚೆನ್ನಾಗಿರುತ್ತೆ, ಅದರಿಂದ ಕುಡಿಬೋದು. ಬೇರೆ ನಾರ್ಮಲ್ ಟೀ ಕುಡಿಯೋದಕ್ಕಿಂತ ಈ ರೀತಿ ಡೈಲಿ ಏನಾದರೂ ಒಂದೊಂದು ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ಇದೇ ರೀತಿ ಹೈಬಿಸ್ಕಸ್ ಟೀ ಮಾಡ್ಬೋದು, ಇದೊಂದು ಮಾಡ್ಬೋದು, ಮತ್ತು ಗ್ರೀನ್ ಟೀ ತೊಗೊಳ್ಬೋದು. ಜೊತೆಗೆ ಶುಂಠಿ, ಚಕ್ಕೆ, ಲವಂಗ ಇದನ್ನೆಲ್ಲ ಹಾಕಿ ಕಷಾಯ ಥರ ಮಾಡ್ತಾರೆ. ಅದನ್ನು ಕುಡಿಯೋದ್ರಿಂದ ಕೋಲ್ಡ್ ಆಗೋದಿಲ್ಲ. ಈ ರೀತಿ ಮಾಡ್ಕೊಳ್ಬೋದು. ಆ್ಯಂಡ್ ಬೆಳಗ್ಗೆ ನಾನ್ ವೆಜ್ ಮಾಡಿದ್ನಲ್ಲ, ಸೊ ಮಧ್ಯಾಹ್ನದ ಊಟ ಸ್ವಲ್ಪ ಲೈಟಾಗಿರಲಿ ಅಂತ ಹೇಳಿ ಮೊಸರು ಒಗ್ಗರಣೆ ಮಾಡ್ತಾಯಿದ್ದೀನಿ. ಸೊ ನಾನು ಇಲ್ಲಿ ಏನಂದರೆ ಕೊಕೊನಟ್ ಆಯಿಲ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ನಾನು ಎಲೆಕ್ಟ್ರಿಕ್ ಸ್ಟವ್ ಮೇಲೆ ಮಾಡ್ಕೊಳ್ತಾ ಇದ್ದೀನಿ. ನಾನು ಆಯಿಲ್ ಮರ್ತುಬಿಟ್ಟು ಜಾಸ್ತಿ ಹಾಕಿಬಿಟ್ಟೆ. ಸೊ ಮತ್ತೆ ಎತ್ಕೊಂಡು ಒಂದು ಸ್ಪೂನ್ ಆಯಿಲ್ ಹಾಕಿ ಅದಕ್ಕೆ ಕರಿಬೇವಿನ ಸೊಪ್ಪು ಹಾಕಿ, ಸಾಸಿವೆ, ಜೀರಿಗೆ, ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ ಹಾಕಿ ಅದಕ್ಕೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಇದರಲ್ಲಿ ಬೇಗ ಆಗುತ್ತೆ ಅಂತ ಹೇಳಿಬಿಟ್ಟು ಇದರಲ್ಲೇ ಇಟ್ಕೊಂಡೆ. Because ಅಲ್ಲಿ ಹಾಲು ಕಾಯ್ಲಿಕ್ಕೆ ಇಟ್ಟಿದ್ದೆ ಒಂದರಲ್ಲಿ, ಆ್ಯಂಡ್ ಇನ್ನೊಂದಕ್ಕೆ ರೈಸ್ ಇಟ್ಟು ಇನ್ನೊಂದು ಪಾಪುಗೆ ನೀರಿಟ್ಟಿದ್ದೆ. ಅದರಿಂದ ಬೇಗ ಆಗುತ್ತೆ ಅಂತ ಹೇಳಿ ಇಲ್ಲೇ ಇಟ್ಕೊಂಡೆ. ನಾನು ನಾನ್ ವೆಜ್ ಮಾಡಿದಾಗ ಅಷ್ಟೇ ಹಾಗೆ ಮಾಡೋದು. ನೆಕ್ಸ್ಟ್ ಮೀಲ್ ಏನಂದರೆ ಲೈಟಾಗಿರೋ ಥರ ಮಾಡ್ಕೊಳ್ತೀನಿ. Because ಆವಾಗಲೂ ಹೆವಿ ಆಗಿರುತ್ತೆ ಸ್ವಲ್ಪ ನಾನ್ ವೆಜ್, ಅದು ಡೈಜೆಸ್ಟ್ ಆಗೋಕೆ ಟೈಮ್ ಬೇಕು. ಆ್ಯಂಡ್ ಮತ್ತೆ ನಾವು ಮಸಾಲ ಫುಡ್ಸ್ ಅಥವಾ ಐಟಮ್ಸ್ ಹಂಗೆ ಹಾಕ್ಕೊಂಡು ಏನಾದರೂ ತಿಂದಾಗ ಹೆವಿ ಅನಿಸುತ್ತೆ. ಅದರಿಂದ ಮೊಸರನ್ನ ಹಾಕಿದ್ರೆ ಬೇಗ ಹಶ್ವು ಕೂಡ ಆಗುತ್ತೆ, ಡೈಜೆಸ್ಟ್ ಆಗುತ್ತೆ ಆ್ಯಂಡ್ ಲೈಟಾಗಿ ಕೂಡ ಇರುತ್ತೆ ಊಟ. ಅದಕ್ಕೆ ಹಂಗೆ ಮಾಡಿಕೊಂಡೆ. ನಮಗೆ ಮೊಸರು ಏನಂದರೆ ನಮ್ಮ ಮನೆಯಲ್ಲಿ ನಾವು ಮನೆ ಪರ್ಪಸ್ಗೆ ಅಂತ ಹೇಳಿಬಿಟ್ಟು ಎಮ್ಮೆ ಏನಿರುತ್ತಲ್ಲ ಅದನ್ನು ಸಾಕ್ಕೊಂಡಿದ್ದೀವಿ. ನಮಗೆ ಮನೆಗೆ ಎಷ್ಟು ಬೇಕು ಹಾಲು, ಮೊಸರು ಆ್ಯಂಡ್ ತುಪ್ಪ, ಬೆಣ್ಣೆ ಇದೆಲ್ಲ ನಮಗೆ ಆರ್ಗ್ಯಾನಿಕ್ಕಾಗಿ ಸಿಗುತ್ತೆ. ಹೊರಗಡೆ ತರೋದಕ್ಕಿಂತ ಹಿಂಗೆ ನಮ್ಮ ಮನೆಯಲ್ಲೇ ಇದ್ದರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಇದೆಲ್ಲ ನಮ್ಮ ಮನೆಯಲ್ಲೇ ಸಿಗೋದ್ರಿಂದ ನಾನು ನಾರ್ಮಲಾಗಿ ಜಾಸ್ತಿ ಮಾಡ್ತೀನಿ ಇದನ್ನು. ಮೊಸರು ಒಗ್ಗರಣೆ ಆ್ಯಂಡ್ ಮೊಸರು ಬಜ್ಜಿ ಇದನ್ನೆಲ್ಲ ಜಾಸ್ತಿ ಮಾಡ್ಕೊಳ್ತೀನಿ. ಆ್ಯಂಡ್ ನಮಗೂ ಕೂಡ ಇಷ್ಟ ಆಗುತ್ತೆ ಮೊಸರು ಈ ರೀತಿದೆಲ್ಲ. ಆ್ಯಂಡ್ ಪಾಪುಗೂ ಕೂಡ ಅಷ್ಟೇ, ಅವನಿಗೆ ಮೊಸರು ಮುಂಚೆ ಕೊಡ್ತಿರ್ಲಿಲ್ಲ.
ಇವಾಗ ಮೊಸರು ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಲ್ಲ, ಅವನಿಗೂ ಕೂಡ ಅಂದರೆ ತುಪ್ಪ ಹಾಕಿ ಅನ್ನ ಕೊಡೋಕ್ಕಿಂತ ಮೊಸರು ಹಾಕ್ಕೊಟ್ರೆ ಬೇಗ ತಿನ್ಕೊಳ್ತಾನೆ. ಆ್ಯಂಡ್ ಅವನಿಗೆ ಫ್ಲೇವರ್ ಕೂಡ ಇಷ್ಟ ಆಗಿದೆ, ಬೇಗ ತಿಂದ್ಬಿಡ್ತಾನೆ. ಆ್ಯಂಡ್ ನಾನು ಇಟ್ಟು ನೋಡಿರ್ತಾನಲ್ಲ ಮೊಸರಲ್ಲಿ ಇಟ್ಟಿರ್ತೀನಿ ಅಂತ ಹೇಳಿಬಿಟ್ಟು ಹೋಗಿ ತಿನ್ನೋಕೆ ಕೊಡಲಿ ಅಂತ ಹೇಳಿಬಿಟ್ಟು ಅದನ್ನು ತೋರಿಸೋದು ಈ ರೀತಿ ಎಲ್ಲ ಮಾಡ್ತಿರ್ತಾನೆ. ಆ್ಯಂಡ್ ಇವಾಗ ಅದನ್ನೆಲ್ಲ ಫ್ರೈ ಮಾಡಿದ್ದಾಯಿತು. ಅದು ಸ್ವಲ್ಪ ತಣ್ಣಗಾಗಿದ್ದಾದಮೇಲೆ ಒಂದು ಕಾಫಿ ಗ್ಲಾಸ್ನಷ್ಟು ನೀರು ಹಾಕಿದ್ದೀನಿ ಆ ಪಾತ್ರೆಗೆ. Because ಇದು ತುಂಬ ಗಟ್ಟಿ ಇರುತ್ತೆ ಮೊಸರು, ಏನು ನಮ್ಮನೇಲೇ ಮಾಡಿರೋದಲ್ವ, ಗಟ್ಟಿ ಇರುತ್ತೆ. ಅದರಿಂದ ಒಂದು ಕಾಫಿ ಗ್ಲಾಸಷ್ಟು ನೀರು ಹಾಕಿ ಅದಕ್ಕೆ ನಾನೊಂದು ನಮಗೆ ಎಷ್ಟು ಬೇಕು 4 ಜನಕ್ಕೆ ಒಂದು 5 to 6 ನಾನೇನು ಸರ್ವಿಂಗ್ ಇದೇನಿದೆ ಸ್ಪೂನು ಅದರಲ್ಲಿ ಒಂದು 5 to 6 times ಮೊಸರು ಹಾಕ್ಕೊಂಡಿದ್ದೀನಿ. ಉಪ್ಪು ನಾನು ಮುಂಚೆನೇ ಹಾಕಿದ್ದೀನಿ, ಲೈಟಾಗಿ ಹಾಕಿದ್ದೀನಿ. Because ಅದು ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ ಜಾಸ್ತಿ ಉಪ್ಪು ಹಾಕಿದ್ರೆ. ನಾನಿಷ್ಟು ಮೊಸರನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿ ಆ್ಯಂಡ್ ನಾವು ಯಾವಾಗ ಊಟ ಮಾಡ್ತೀವಲ್ಲ ಆವಾಗ ಮಿಕ್ಸ್ ಮಾಡ್ತೀನಿ, ಹಾಗೆ ಇಟ್ಟಿರ್ತೀನಿ. ಸೊ ಇವಾಗ ಊಟ ಮಾಡೋಣ ಅಂತ ಹೇಳಿಬಿಟ್ಟು ಮಿಕ್ಸ್ ಮಾಡಿದ್ದೀನಿ. ಅದಕ್ಕೆ ರೈಸ್ ಮಾಡಿದ್ದೀನಿ. ಸೊ ಹಾಲು ನೋಡ್ತಿರ್ಬೋದು ನೀವು, ಇದು ನಮ್ಮ ಮನೆಯಲ್ಲಿ ಅಂದರೆ ನಮ್ಮ ಪರ್ಪಸ್ಗೆ ಅಂತ ಇಟ್ಕೊಂಡಿರೋದು. ಕಾಫಿ ಟೀಗೆಲ್ಲ ಯೂಸ್ ಮಾಡಿಕೊಂಡು ನಾನು ಹಾಲು ಎಷ್ಟಿರುತ್ತಲ್ಲ ಅಷ್ಟನ್ನು ನಾನು ಮೊಸರು ಮಾಡ್ಕೊಳ್ತೀನಿ. ಮೊಸರು ಮಾಡಿದ್ದಾದಮೇಲೆ ನಮ್ಮ ಮನೆಯಲ್ಲೇ ಮಿಲ್ಕಿಂಗ್ ಮಿಷಿನ್ ಅಂತ ಸಿಗುತ್ತೆ, ಸೊ ಬೆಣ್ಣೆ ಮಾಡೋದು ಆ ಮಿಷಿನ್ ಕೂಡ ಇಟ್ಕೊಂಡಿದ್ದೀನಿ. ಅದು ನಮಗೆ ಎಷ್ಟು ಎಕ್ಸ್ಟ್ರಾ ಮೊಸರೇನಿರುತ್ತೆ ಅದಕ್ಕೆ ಆ ಮಿಷಿನ್ನ ಹಾಕಿದ್ರೆ ನಮಗೆ ಬೆಣ್ಣೆ ಕೂಡ ಸಿಗುತ್ತೆ. ಆ್ಯಂಡ್ ಮನೆಗೆ ತುಪ್ಪ ಎಲ್ಲ ನಾವೇ ಮಾಡ್ಕೊಳ್ತೀವಿ. ಪಾಪುಗೆ ಮಾತ್ರ ತುಪ್ಪ ಹೊರಗಡೆಯಿಂದ ತೊಗೊಂಡು ಬರ್ತೀನಿ. ನಾನು ತೋರಿಸಿದ್ನಲ್ಲ ಹಸು, ಆ ಹಸುವಿನ ತುಪ್ಪನೇ ಪಾಪುಗೆ ಕೊಡೋದು. ನಾನು ಈ ವಾಟರ್ ಫಿಲ್ಟರ್ ಆನ್ ಮಾಡಿದಾಗ ಏನು ಮಾಡ್ತೀನಿ ಅಂದರೆ ಆ ಪೈಪ್ನ ಸಿಂಕಲ್ಲಿ ಹಾಕೋದಿಲ್ಲ. Because sink clean ಮಾಡೋಕ್ಕೆ ನನಗೆ ನೀರು ಹೊರಗಡೆಯಿಂದ ತರೋಲ್ಲ ನಾನು, ಅಥವಾ ಟ್ಯಾಪ್ನಲ್ಲಿ ಬಿಡೋಲ್ಲ. ಅಲ್ಲಿ ನೀರು ಏನು ಫಿಲ್ಟರ್ ಆಗುತ್ತಲ್ಲ ಆ ಪೈಪ್ನ ಆ ಬಕೆಟ್ ಒಳಗೆ ಹಾಕೋದ್ರಿಂದ ನೀರು ಪೂರ್ತಿ ಸ್ಟೋರ್ ಆಗುತ್ತೆ. ಅಲ್ಲೇ ಅಡುಗೆ ಮಾಡ್ತಾ ಸಿಂಕ್ನ ಒಂದು ಸಲ ವಾಶ್ ಮಾಡಿ ಅದು ನಾವು ಒಂದು ಸಲ ಫಿಲ್ಟರ್ ಆಗೋ ಅಷ್ಟರಲ್ಲಿ 1.5 ಬಕೆಟಷ್ಟು ನೀರು ವೇಸ್ಟ್ ಮಾಡುತ್ತೆ. ಆ ಪ್ಯೂರಿಫೈ ಮಾಡಿ ಆ ನೀರನ್ನ ಸಿಂಕಲ್ಲಿ ಹಾಕ್ತೀನಿ. ಆಗ ಫುಡ್ ಪಾರ್ಟಿಕಲ್ಸ್ ಏನಾದರೂ ಇದ್ದರೆ ನೀರು ಫಾಸ್ಟಾಗಿ ಹೋಗುತ್ತಲ್ಲ ಜಾಸ್ತಿ ನೀರು, ಆವಾಗ ಸಿಂಕ್ ಪ್ಯಾಸೇಜ್ ಏನಿರುತ್ತೆ ಪೈಪು ಕ್ಲಿಯರ್ ಆಗುತ್ತೆ ಅಂತ ಹೇಳಿ ಹಂಗೆ ಮಾಡ್ಕೊಳ್ತೀನಿ. ಆ್ಯಂಡ್ ಪಾಪು ರಾಗಿ ಹಿಟ್ಟೇನಿರುತ್ತಲ್ಲ ಸರಿ ಹಿಟ್ಟು, ಅದನ್ನು ನಾನು ಸ್ವಲ್ಪ ಸೋಸಿಟ್ಕೊಂಡಿದ್ದೆ, ಅದನ್ನೊಂದು ಬಾಕ್ಸ್ಗೆ ಹಾಕಿಡೋಣ ಅಂತ ಹೇಳಿಬಿಟ್ಟು ಹಾಕ್ತಾಯಿದ್ದೀನಿ. ಸೊ ನಿಮಗೆ ಈ ವ್ಲಾಗಲ್ಲಿ ಟಿಪ್ಸ್ ಏನಾದರೂ ಇಷ್ಟ ಆಗಿದ್ದರೆ ವ್ಲಾಗ್ನ ಲೈಕ್ ಮಾಡಿ. ಸೊ ಲೈಕ್ ಮಾಡೋದ್ರ ಜೊತೆಗೆ ಶೇರ್ ಮಾಡಿ. ಸೊ ಶೇರ್ ಮಾಡಿ ಲೈಕ್ ಮಾಡೋದ್ರಿಂದ ಬೇರೆಯವರು ಕೂಡ ವೀಡಿಯೋಸ್ ಸಜೆಸ್ಟ್ ಆಗುತ್ತೆ. ಆ್ಯಂಡ್ ಇತ್ತೀಚೆಗೆ ಕಾಮೆಂಟ್ಸ್ ಕೂಡ ಬರ್ತಾಯಿದೆ ಯಾವ ರೀತಿ ಇರುತ್ತೆ ವೀಡಿಯೋಸ್ ಅಂತ ಹೇಳಿ. ಆ ರೀತಿ ಮಾಡೋದ್ರಿಂದ ನಮಗೂ ಕೂಡ ಅಂದರೆ ಒಂದು ಇಷ್ಟ ಆಗುತ್ತೆ ವೀಡಿಯೋಸ್ ಮಾಡೋದಕ್ಕೂ ಕೂಡ ಕಾಮೆಂಟ್ ಮಾಡಿದ್ರೆ.
ಆ್ಯಂಡ್ ಅಷ್ಟೇ ಹೇಳ್ತಾ, ಆ್ಯಂಡ್ ಸಂಜೆಗೆ ಸ್ವಲ್ಪ ಜೋಳ ಇತ್ತು ತೋಟದಲ್ಲಿ, ಅದನ್ನೆಲ್ಲ ಬೇಯಿಸ್ಕೊಂಡು ಇಟ್ಟಿದ್ದೆ ಸಂಜೆ ತಿನ್ನೋಣ ಅಂತ ಹೇಳಿ. ಪಾಪು ಏನಂದರೆ ಅವನಿಗೂ ಕೂಡ ತಿನ್ಲಿಕ್ಕೆ ಕೊಡಲಿ ಅಂತ ಅಳ್ತಿದ್ದ. ಸೊ ಹೊರಗಡೆ ಹೋಗಿ ತಿನ್ನೋಣ ಅಂತ ತಗೊಂಡು ಬಂದೆ. ಆ್ಯಂಡ್ ಅಡಿಕೆಕಾಯಿ ತೋಟಕ್ಕೆ ಹೋಗಿದ್ವಲ್ಲ, ಅಡಿಕೆಕಾಯಿ ತೊಗೊಂಡು ಬಂದಿದ್ವಿ. ಪಾಪು ಎತ್ಕೊಂಡು ಆಟ ಆಡ್ತಿದ್ದ. ಆ್ಯಂಡ್ ಒಂದು ಅಡಿಕೆಕಾಯಿ ಮೇಲೆ ಹಾರ್ಟ್ಸ್ ಶೇಪ್ನಲ್ಲಿ ಒಂಥರ ಕಿತ್ತಿರೋ ಥರ ಇತ್ತು. ಸೊ ಮಿಸ್ ಆಗೋದನ್ನು ನೋಡಿದ್ನಲ್ಲ, ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಸೊ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ.